ಕೇವಲ 7,000ದಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದೆಲ್ಲ 7-8 ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ನೋಡಿ.
ವಜ್ರದ ಚಿನ್ನಕ್ಕೆ ರೇಟ್ ಜಾಸ್ತಿ ಅಂತ ನಾವು ಹೇಳ್ತೇವೆ. ನೋಡಿ, ವಜ್ರ ಕೂಡ ಕೈಗೆಟುಕುವ ದರದಲ್ಲಿ ಇದನ್ನು ಮಧ್ಯಮ ವರ್ಗದವರು ಖಂಡಿತವಾಗಿ ಧರಿಸ್ಬೋದು.
ಖಂಡಿತವಾಗಿ.
ಸ್ನೇಹಿತರೆ ನಮಸ್ಕಾರ, ಬ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಚಿನ್ನಾಭರಣಗಳ ರೇಟು ದಿನನಿತ್ಯಕ್ಕೆ ದಿನಕ್ಕೆ ಏರ್ತಾನೇ ಇದೆ. ಆದರೆ ಸುಳ್ಯದ ವಿಚಾರಕ್ಕೆ ಆ ಥರದ ಏರಿಕೆ ಒಂದು ಕಾಣೋದೇ ಇಲ್ಲ. ಯಾಕಂತ ಹೇಳಿದ್ರೆ ಸ್ವರ್ಣಂ ಜ್ಯುವೆಲ್ಸ್ ಕೊಡುವಂಥ ಆಫರ್ಸು ನಿಜವಾಗಿಯೂ ಕೂಡ ತುಂಬ ಜನರಿಗೆ ತಲುಪಿದೆ. ಜೊತೆಗೆ ಚಿನ್ನದ ಮೇಲೆ ಸಾಕಷ್ಟು ಅಭಿಮಾನಿಗಳೇನಿದ್ರು ಅವರೆಲ್ಲರೂ ಕೂಡ ಸ್ವರ್ಣಂನಲ್ಲಿ ಚಿನ್ನವನ್ನು ಪರ್ಚೇಸ್ ಮಾಡಿ ಬಹಳ ಖುಷಿಯಿಂದ ಇದ್ದಾರೆ. ಸ್ವರ್ಣಂ ಜ್ಯುವೆಲ್ಸು ಹಲವಾರು ಆಫರ್ಗಳನ್ನು ಕೊಡ್ತಾ ಇದೆ. ಇದೀಗ ಹಬ್ಬದ ಪ್ರಯುಕ್ತ ಡೈಮಂಡ್ಗಳ ಮೇಲೆ ಒಂದು ಆಫರನ್ನು ಕೊಡಲಿಕ್ಕೆ ಹೊರಟಿದೆ. ಏನು ಅಂತ ಹೇಳಿದರೆ, ಚಿನ್ನದ ಬೆಲೆಯ ಏರಿಕೆಯನ್ನು ಚಿಂತೆಯನ್ನು ಬಿಟ್ಟುಬಿಡಿ, ನೀವು ಡೈಮಂಡ್ಗೂ ಕೂಡ ಕಮ್ಮಿ ಆಗಿದೆ, ಅದನ್ನು ಕೂಡ ಖರೀದಿ ಮಾಡಿ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಪ್ರತಿ ಕ್ಯಾರೆಟ್ಗೆ ಕೂಡ, ವಜ್ರದ ಪ್ರತಿ ಕ್ಯಾರೆಟ್ಗೆ ಕೂಡ 10,000 ರೂಪಾಯಿಗಳವರೆಗೆ ರಿಯಾಯಿತಿಯನ್ನು ಕೊಡಲಾಗ್ತಾ ಇದೆ. ಬಹಳ ವಿಶೇಷವಾಗಿ ನಾವು ಗಮನಿಸಬೇಕು. ಹಾಗಾಗಿ ಮಹಿಳೆಯರಿಗೆ ಮುಖ್ಯವಾಗಿ ನಾನು ಹೇಳೋದು, ವಜ್ರವನ್ನು ಖರೀದಿ ಮಾಡಬೇಕು ಅಂತಿದ್ದರೆ ದಯವಿಟ್ಟು ಸ್ವರ್ಣಂ ಜ್ಯುವೆಲ್ಸ್ಗೆ ಬನ್ನಿ. ಯಾಕೆಂತ ಹೇಳಿದ್ರೆ ಅಲ್ಲಿ 10,000ದವರೆಗೆ ರಿಯಾಯಿತಿ ಇದೆ ಪ್ರತಿ ಕ್ಯಾರೆಟ್ಗೆ. ಎಲ್ಲೂ ಕೂಡ ಆ ಥರದ ಆಫರ್ಗಳು ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಇಲ್ಲಿ ಬಂದಿದ್ದೀನಿ, ಅದರ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅನ್ನುವ ಕಾರಣಕ್ಕೆ ಇಲ್ಲಿ ನಮ್ಮ ಜೊತೆ ಇವತ್ತು ಪ್ರವೀಣ್ ಅಣ್ಣ ಇದ್ದಾರೆ.
ನಮಸ್ತೆ.
ಸದಾ ನಮ್ಮೊಂದಿಗೆ ಅವರು ಯಾವಾಗಲೂ ಕೂಡ ಖುಷಿಯಿಂದ ಇರ್ತಾರೆ. ಅವ್ರ ಮುಖ ನೋಡಿ ಎಷ್ಟು ಸ್ಮೈಲಲ್ಲಿ ಅವರು ನಮ್ಮ ಜೊತೆನೇ ಎಷ್ಟು ಸ್ಮೈಲ್ ಮಾಡ್ತಾ ಇದ್ದಾರೆ, ಗ್ರಾಹಕರ ಜೊತೆ ಇನ್ನು ಎಷ್ಟು ಸ್ಮೈಲ್ ಮಾಡಬೇಡ ಇವರು ಅಲ್ವಾ ಪ್ರವೀಣಣ್ಣ?
ನಮಸ್ತೆ. ನಮಸ್ತೆ.
ಈಗ ನೋಡಿ, ಪ್ರತಿ ಕ್ಯಾರೆಟಿಗೆ ವಜ್ರಕ್ಕೆ 10,000ದವರೆಗೆ ನೀವು ರಿಯಾಯಿತಿ ಕೊಡ್ತೀರಿ. ಸ್ಟಾಕ್ ಕಲೆಕ್ಷನ್ಸ್ ಬಂದಿದೆ, ವಜ್ರದ ಕಲೆಕ್ಷನ್ಸು. ಇಲ್ಲಿ ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ವಜ್ರದ್ದು, ಎಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ನಿಮಗೇನು ನೆಕ್ಲೆಸ್ ಬೇಕಾ, ಅಥವಾ ತಾಳಿ ಚೈನ್ ಬೇಕಾ, ಚೈನ್ ಬೇಕಾ, ಅಥವಾ ಕೈಗೆ ಒಳ್ಳೆ ಬಳೆ ಬೇಕಾ, ಉಂಗುರಗಳು ಬೇಕಾ, ಪ್ರತಿಯೊಂದು ಕೂಡ ಅದ್ಭುತ ರೀತಿಯಲ್ಲಿ ಡಿಸೈನ್ ಮಾಡಿಸಿ ಇಲ್ಲಿ ತಂದು ಇಟ್ಟಿದ್ದಾರೆ. ಇನ್ನು ನೀವು ಬರಬೇಕಷ್ಟೇ, ಕಾಯೋದು ನಿಮ್ಮನ್ನೀಗ. ಇವರು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಗ್ರಾಹಕರಿಗೆ ಏನು ಬೇಕು ಅದನ್ನೆಲ್ಲ ತಂದು ಇಟ್ಟಿದ್ದಾರೆ. ಹೊಳಿತಾ ಇದೆ ವಜ್ರಗಳೆಲ್ಲ ನೋಡಿ. ಪ್ರವೀಣಣ್ಣ, ಈಗ ನೀವೇ ಎಕ್ಸ್ಪ್ಲೈನ್ ಮಾಡಬೇಕು, ಇದೆಲ್ಲ ನಿಮ್ಮದು. ಈಗ ನೀವು 10,000ದವರೆಗೆ ಕ್ಯಾರೆಟ್ಗೆ ರಿಯಾಯಿತಿ ಕೊಡ್ತೀನಿ ಅಂತ ಬೇರೆ ಹೇಳಿದಿರಿ, ಯಾವ ಥರದ ರಿಯಾಯಿತಿ ಅದು ಅನ್ನೋದನ್ನು ನೀವೇ ಎಕ್ಸ್ಪ್ಲೈನ್ ಮಾಡಬೇಕು.
ಹೌದು,
ಮತ್ತು ಇಲ್ಲೊಂದು ಹೇಳಿದಿರಿ, ಉತ್ತಮ ನೈಸರ್ಗಿಕ ವಜ್ರಾಭರಣಗಳು ಅಂತ.
ಖಂಡಿತ. ಹೌದು,
ಅದು ನೈಸರ್ಗಿಕ ಅಂದರೆ ಏನು ಅದನ್ನು ಕೂಡ ಹೇಳಬೇಕು ನೀವು.
ಖಂಡಿತ.
ಎಸ್, ಶುರು ಮಾಡಿ.
ಲಾಸ್ಟ್ ಟೈಮು ಕೆಲವೊಂದು ಆಫರ್ ಬಿಟ್ಟಿದೆ. ಈ ಸಲ ನಮ್ಮ ನಾಡಹಬ್ಬ ದಸರಾ ಹಾಗೂ ದೀಪಾವಳಿ ಬರ್ತಾ ಉಂಟು.
ಹಾಂ ಹೌದು, ಹಾಂ,
ಸೊ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಹೊರಗಿನ ದೇಶ ಇರ್ಬೋದು ಅಥವಾ ಈ ಸುಳ್ಯ ಬಿಟ್ಟು ಹೊರಗಿನ ಊರಲ್ಲಿ ಕೆಲಸ ಮಾಡುವವರು ಅಂತ ಇರ್ಬೋದು, ಈ ಸಂದರ್ಭದಲ್ಲಿ ಊರಿಗೆ ಬರ್ತಾರೆ. ಬಂದಿರೋ ಒಂದಷ್ಟು ಸಂಪಾದನೆ ಮಾಡಿರ್ತಾರೆ, ಅದನ್ನು ಉಳಿಕೆ ಮಾಡಿರ್ತಾರೆ. ಮನೆಯಲ್ಲಿ ಏನಾದ್ರು ತೆಗೆದು ಕೊಡಬೇಕು ಅಥವಾ ನಾನೇನಾದ್ರು ತೆಗೊಳ್ಬೇಕು, ಅವರ ದುಡಿಮೆ ಅವರಿಗೆ ಸಂತೋಷ ಕೊಡಬೇಕು, ನಾನು ಉಳಿಸಿದ್ದನ್ನು ಏನೋ ಪರ್ಚೇಸ್ ಮಾಡಬೇಕು ಅಂತ ಇರ್ತದೆ. ಸೊ ಈ ನಿಟ್ಟಿನಲ್ಲಿ ಸುಳ್ಯದಲ್ಲಿ ನಾನು ಇದೇ 25ರಿಂದ ಬರುವ 5ನೇ ತಾರೀಕು, ತಿಂಗಳ 5ನೇ ತಾರೀಕು ತನಕ ಡೈಮಂಡ್ ಖರೀದಿ ಹಬ್ಬ ಅಂತ, ಲಾಸ್ಟ್ ಟೈಮ್ ಕರಿಮಣಿ ಖರೀದಿ ಹಬ್ಬ ಅಂತ ಮಾಡಿದೆ, ಈ ಸಲ ಡೈಮಂಡ್ ಖರೀದಿ ಹಬ್ಬ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು.
ಡೈಮಂಡ್ ಖರೀದಿ ಹಬ್ಬ. ಹ್ಞೂ
ಇದೆಲ್ಲವೂ ವಜ್ರಾಭರಣಗಳು.
ವಜ್ರಾಭರಣ.
ಹೌದು, ನೆಕ್ಲೆಸ್ ಇದೆ. ಸೊ ನನ್ನ ಹತ್ರ ಪ್ರೈಸ್ ಇದೆಲ್ಲ ಪೀಸ್ ವ್ಯಾಲ್ಯೂ ಬರುತ್ತೆ, ಪ್ರತಿಯೊಂದಕ್ಕೂ ಪೀಸ್ ವ್ಯಾಲ್ಯೂ.
Piece value.
ಹೌದು, ಒಂದೊಂದಕ್ಕೆ ಪ್ರಾಡಕ್ಟ್ಗೆ ಪೀಸ್ ವ್ಯಾಲ್ಯೂ ಅಂತ ಬರುತ್ತೆ. ನೋಡೋದಾದ್ರೆ ನಮ್ಮಲ್ಲಿ ನೋಸ್ವೇರ್ 8,000 ರೂಪಾಯಿಂದ ಸ್ಟಾರ್ಟ್ ಇದೆ.
8,000ದಿಂದ?
ಹೌದು, ಮೂಗುತಿ.
ವಜ್ರದ ಮೂಗುತ್ತಿ ಸ್ಟಾರ್ಟ್ ಆಗುತ್ತೆ.
ಹೌದು, 8,000 ರೂಪಾಯಿಂದ. ಸೊ ನೆಕ್ಲೆಸ್ ಬಂದು 72,000 ರೂಪಾಯಿಂದ ಸ್ಟಾರ್ಟ್ ಇದೆ.
ನೆಕ್ಲೆಸ್ ಬಂದು 72,000.
72,000 ರೂಪಾಯಿ ಸ್ಟಾರ್ಟ್ ಇದೆ. ಸೊ ಮಂಗಲಸೂತ್ರ ನೋಡಿರ್ಬೋದು, ಸುಮಾರು 47,000 ರೂಪಾಯಿಂದ ಸ್ಟಾರ್ಟ್ ಇದೆ.
ಎಸ್, ನೋಡಿ ತಾನೇ, ನೋಡಿ ಸ್ಟಾಕ್ ಇದೆಲ್ಲ ವಜ್ರದ ಮೂಗುತಿಗಳ ಸರ್ ಇದು?
ಅಲ್ಲ, ಇದರಲ್ಲಿ ಎಲ್ಲ ಮಿಕ್ಸ್ ಇದೆ.
ಎಲ್ಲ ಮಿಕ್ಸ್ ಇದೆ.
ನಾನು ಮೂಗುತಿ ತೋರಿಸ್ತೇನೆ ನಿಮಗೆ.
Okay, S.
ಇದಿಷ್ಟೆಲ್ಲ, ಇನ್ನು ಬರಲಿಕ್ಕಿದೆ ಸುಮಾರು ವೆರೈಟಿಗಳು.
ಎಸ್.
ನೋಡಿ, ಇದೊಂದು ವೆರೈಟಿ ಇದೆ.
ನೋಡಿ, ಕೇವಲ 7,000ದಿಂದ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ 7-8 ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ನೋಡಿ.
ವಜ್ರದ ಚಿನ್ನಕ್ಕೆ ರೇಟ್ ಜಾಸ್ತಿ ಅಂತ ನಾವು ಹೇಳ್ತೇವೆ. ನೋಡಿ, ವಜ್ರ ಕೂಡ ಕೈಗೆಟುಕುವ ದರದಲ್ಲಿ ಇದನ್ನು ಮಧ್ಯಮ ವರ್ಗದವರು ಖಂಡಿತವಾಗಿ ಧರಿಸ್ಬೋದು.
ಖಂಡಿತವಾಗಿ.
ವಜ್ರ ಅನ್ನೋದು ಬಹಳ ಕಾಸ್ಟ್ಲಿ ಅಂತ ಇದೆ, ಆದರೆ ಸ್ವರ್ಣಮ್ ಅವರು ಆ ಕಾಸ್ಟ್ಲಿ ಅನ್ನೋದನ್ನು ಪಕ್ಕಕ್ಕಿಟ್ಟಿದ್ದಾರೆ. ಹೇಗೆ ಇಟ್ಟಿದ್ದಾರೆ ಅಂತ ಹೇಳಿದರೆ, ಅದು ಕಾಸ್ಟ್ಲಿ ಅಲ್ಲ, ಮಧ್ಯಮ ವರ್ಗದ ಕುಟುಂಬಕ್ಕೂ ಕೈಗೆಟುಕ್ತದೆ ಅಂತ ಹೇಳುವ ಇದ ಕಾರಣಕ್ಕೆ ನೋಡಿ, 8,000, 7ರಿಂದ 8,000 ರೂಪಾಯಿಯ ಆ ಒಂದು ಇದರಿಂದ ಮೂಗುತ್ತಿ ಅಂತ ನಾವೇನು ಹೇಳ್ತೇವೆ, ಅದು ಸ್ಟಾರ್ಟ್ ಆಗುತ್ತೆ. ಎಷ್ಟು ಡಿಸೈನ್ಸ್ ಇದೆ ಸರ್?
ಇದರಲ್ಲಿ ಒಂದು 15 ಡಿಸೈನ್.
ನೋಡಿ, 15 ಡಿಸೈನ್ ಇದೆ. ಒಂದೊಂದೇ ಡಿಸೈನ್ ಕೊಡಿ ಈ ಕಡೆಗೆ. ವೆರೈಟಿ ಆಫ್ ಡಿಸೈನ್ಸ್ ನೋಡಿ. ಆಮೇಲೆ ನೀವು ಹೇಳಿ ಇದು ನಿಮಗೆ ಹೇಗೆ ಇಷ್ಟ ಆಯ್ತಾ ಇಲ್ವೋ ಅಂತ ನೀವು ಆಮೇಲೆ ಹೇಳಿ. ಎಸ್.
ಇದಿಷ್ಟು ಡಿಸೈನ್ಸ್.
ಚೆನ್ನಾಗಿರೋ ಚೆನ್ನಾಗಿರೋ.
16 ಡಿಸೈನ್ ಹೀಗಿದೆ.
16 ಡಿಸೈನ್ಸ್.
ಇನ್ನು ಕಲೆಕ್ಷನ್ ಬರ್ಲಿಕ್ಕಿದೆ.
ಇನ್ನೂ ಕಲೆಕ್ಷನ್ಸ್ ಬರ್ಲಿಕ್ಕಿದೆ. ಟೋಟಲ್ 16 ಡಿಸೈನ್ಸ್ ಇದೆಯಂತೆ. ಬಹಳ ಒಂದು ಖುಷಿಯ ವಿಚಾರ.
ನೆಕ್ಸ್ಟ್ ನಿಮಗೆ ಕರಿಮಣಿ ಇದೆ ನಮ್ಮ ಹತ್ರ.
ಕರಿಮಣಿ.
ಮಂಗಲಸೂತ್ರ.
ಮಂಗಳಸೂತ್ರ, ಡೈಮಂಡ್ ಅಲ್ಲಿ ಮಂಗಳಸೂತ್ರ ಮಾಡ್ತಾರಲ್ಲ?
ಅದು ನಿಮಗೆ ಹೇಗಂತೇಳಿ ವಿತ್ ಪೆಂಡೆಂಟ್ ಡೈಮಂಡ್ ಬರುತ್ತೆ ಮಂಗಲಸೂತ್ರ. ಅದರಲ್ಲೂ ಟ್ರೆಂಡಿಯಾಗಿ ನೀವು ನೋಡಿರ್ಬೋದು, ಈ ಮೊದಲೆಲ್ಲ ಡೈಮಂಡ್ ಅಂತೇಳಿ ಎಲ್ಲೋ ಗೋಲ್ಡ್ ಅಲ್ಲಿ ಮಾಡ್ತಿದ್ರು. ಈಗಿನ ಟ್ರೆಂಡಿಗೆ ನಾನು ಇದು ಮಾಡಿಕೊಂಡು ರೋಸ್ ಗೋಲ್ಡ್ ಅಂತ ಬರುತ್ತೆ.
Rose gold.
ಹೌದು, 18 ಕ್ಯಾರೆಟ್ ಗೋಲ್ಡ್ ಇರುತ್ತೆ, ರೋಸ್ ಗೋಲ್ಡ್ ಅಂತ ಬರುತ್ತೆ. ಸೊ ನೀವು ಇಲ್ಲಿ ವೆರೈಟಿ ನಾನು ಇಲ್ಲೇ ತೋರಿಸ್ತೇನೆ ನಿಮಗೆ. ಇಲ್ಲಿ ಬಾಕ್ಸಸ್ ಅಲ್ಲಿದೆ. ಡಿಸ್ಪ್ಲೇಗಿಂತ ಜಾಸ್ತಿ ಬಾಕ್ಸಸ್ ಅಲ್ಲಿದೆ.
ಬಾಕ್ಸಸ್ ಅಲ್ಲಿ ಇದೆಯಾ?
ಹೌದು.
ಎಸ್, ಅದನ್ನು ಸ್ವಲ್ಪ ಓಪನ್ ಮಾಡ್ಬೋದಾ?
ಓಪನ್ ಮಾಡ್ಬೋದು.
ನೋಡಿ, ವಜ್ರಾಭರಣದ ಕರಿಮಣಿ ಹೀಗಿರ್ತದೆ ನೋಡಿ, ಇಷ್ಟು ದಡ ಇರ್ತದೆ. ಇದೆಲ್ಲ ಒಂದು ಇದರಲ್ಲಿ ಗೌರವ ಜಾಸ್ತಿ. ಇದನ್ನೆಲ್ಲ ಹಾಕೊಂಡಾಗ ಇದರದ್ದು ನಮ್ಮ ವ್ಯಕ್ತಿತ್ವ ಜಾಸ್ತಿ ಆಗ್ತದೆ. ಏನು ಸರ್?
ಹೌದು.
ನೋಡಿ, ನೀವು ಚಿನ್ನ ಖರೀದಿಯ ಜೊತೆಗೆ ಡಿಸ್ಕೌಂಟ್ ಸಿಗುವಂತಹ ಈ ಒಂದು ವಜ್ರಾಭರಣಗಳು ಕೂಡ ಸಿಗ್ತಾ ಇದೆ ಅಂತ ಹೇಳಿದರೆ, ಇದನ್ನು ಕೂಡ ಯಾಕೆ ಒಮ್ಮೆ ವಿಯರ್ ಮಾಡಬಾರ್ದಾಗಾದರೆ? ಸುಳ್ಯ ತಾಲೂಕಿನವರಾಗಿರ್ಬೋದು ಅಥವಾ ಹೊರಗಿನವರಾಗಿರ್ಬೋದು, ತುಂಬ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಈಗ ಇದನ್ನು ನೋಡಿದ ತಕ್ಷಣ ನೋಡಿ ಎಷ್ಟು ಮಿರ ಮಿರ ಮಿಣುಕ್ತಾ ಇದೆ, ಬಹಳ ಮಿನುಗುವಿಕೆ.
18 ಕ್ಯಾರೆಟ್ ವಿತ್ ಹಾಲ್ ಮಾರ್ಕ್ ಇರ್ತದೆ. ನಾವು ಚಿನ್ನದ ಅಂಗಡಿ ಒಂದು ಕೆಲವು ಮಾತು ಹೇಳ್ತೇವೆ, ಏನಂತ ಹೇಳಿದ್ರೆ, ಕೆಲವೊಂದು ಆಭರಣ ಕೆಲವರು ಧರಿಸಿದಾಗ ಆಭರಣ ಚಂದ ಕಾಣ್ತದೆ. ಇನ್ನು ಕೆಲವು ಆ ಆಭರಣ ಧರಿಸಿದ್ರಿಂದ ಅವರು ಚೆನ್ನಾಗಿ ಕಾಣ್ತಾರೆ ಅಂತ ಒಂದು.
ನೋಡಿ, ಪ್ರವೀಣ್ ಅಣ್ಣ ಎಷ್ಟು ಚೆನ್ನಾಗಿ ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ ರಿಯಲಿ. ಇನ್ನೇನಾದ್ರು ಬೇರೆ ವ್ಯಾಖ್ಯಾನ ಉಂಟಾ ಇದರ ಬಗ್ಗೆ?
ಇಷ್ಟೊಂದು ವ್ಯಾಖ್ಯಾನಗಳನ್ನು ಹೇಳಿದ್ದಾರೆ ಅವರು. ನೋಡಿ, ಇಷ್ಟು ಚಂದ ಕರಿಮಣಿ ಇದೆ. ಬರೀ ಇದು ಮಾತ್ರ ಅಲ್ಲ, ಡಿಸೈನ್ ಡಿಸೈನ್ ಎಲ್ಲ ಇದೆಯಲ್ಲ ಸರ್?
ಇದರಲ್ಲಿ ಸುಮಾರು ನನ್ನ ಹತ್ರ ಈಗ ಇಲ್ಲಿ ನೋಡ್ಬೋದು ನೀವು, ಈ ಒಂದು ಬಾಕ್ಸ್ ಅಲ್ಲಿ 70 ಕರಿಮಣಿ ಇದೆ ನೋಡಿ.
ನೋಡಿ, 70 ಕರಿಮಣಿ ಇಲ್ಲಿ ನೋಡಿ.
ಎಲ್ಲವೂ ಬೇರೆ ಡಿಸೈನ್.
ವಜ್ರದ ಕರಿಮಣಿಗಳು.
ಒಂದಕ್ಕೊಂದು ಭಿನ್ನ.
ಒಂದಕ್ಕೊಂದು ಭಿನ್ನ ಆಗಿದೆ. ಪ್ರತಿ ಕ್ಯಾರೆಟಿಗೆ ₹10,000 ಡಿಸ್ಕೌಂಟ್ ಕೊಡ್ತಾರೆ, ಮರಿಬೇಡಿ. ಇದು ಬರೇ ಇದಲ್ಲ.
ಪ್ರತಿ ಏನು ಡೈಮಂಡ್ ಇಲ್ಲಿ ಡೈಮಂಡ್ ಇದು ಬರುತ್ತೆ ನೋಡಿ, ಸರ್ಟಿಫಿಕೇಟ್ ಬರುತ್ತೆ, IGI ಅಂತ. IG ಅಂತಲೇ International Gemological Institute of India ಅಂತ ಹೇಳಿ.
ಅವ್ರದ್ದು ಸರ್ಟಿಫಿಕೇಟ್ ಎಲ್ಲ ಬರ್ತದೆ.
ಸೊ ಅವ್ರದ್ದು ಡೈಮಂಡ್ ಎಷ್ಟಿದೆ ಅಂತ ಇದೆ ನೋಡಿ. ಡೈಮಂಡ್ ಎಷ್ಟಿದೆ, ಯಾವ ಕಲರ್, EF clarity, ಇದು ಇದರಲ್ಲಿ ಟಾಪ್ ಒನ್. ಹೌದು, ಟಾಪ್ ಒನ್ ಕ್ವಾಲಿಟಿ ಇರುವಂಥದ್ದು. ಸೊ ಈ ಏನು ಕ್ಯಾರೆಟ್ ಬರುತ್ತಲ್ಲ, ಡೈರೆಕ್ಟ್ ಇಂಟು 10,000.
10,000.
ಹೌದು. ಈಗ 0.69 ಉಂಟು ಅಂತೇಳಿ 6,900 ರೂಪಾಯಿ ಇದರಲ್ಲಿ ಆಫರ್ ಬರುತ್ತೆ ನೋಡಿ.
6,900 900 ರೂಪಾಯಿ ಆಫರ್.
900 ರೂಪಾಯಿ. ಆಫರ್ ಬರುತ್ತೆ.
ಅದು ನೀವು ಬೇರೆನಾ ಅಥವಾ 10,000 ಜೊತೆಗೇನಾ ಅಥವಾ ಬೇರೆ?
ಅದೇ, ಅದು ನಿಮಗೆ ಇಲ್ಲ ಇಲ್ಲ, ಇದು ಪೀಸ್ ವ್ಯಾಲ್ಯೂ ಅಂತ ಬರುತ್ತಲ್ಲ, ಈ ಪೀಸ್ ವ್ಯಾಲ್ಯೂ ಮೇಲೆ ಡೈಮಂಡ್ ಕ್ಯಾರೆಟ್ ಮೇಲೆ 10,000 ಆಫರ್.
10,000 ಆಫರ್ ಪ್ರತಿ ಕ್ಯಾರೆಟಿಗೆ. ಇಷ್ಟೊಂದು ವೆರೈಟಿ, 70 ವೆರೈಟಿಯ ಕರಿ
70 ಅಲ್ಲಿದೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು 35 ಇದೆ, 35, 40.
ಇದು ಕೂಡ ಕರಿಮಣಿ ನೋಡಿ. ಇಲ್ಲೂ ಒಂದು 35 40 ವೆರೈಟಿಯ ಕರಿಮಣಿಗಳಿದಾವೆ. ಇಲ್ಲಿಯೂ ಕೂಡ ಇದೆ.
ಅಷ್ಟೇ ಅಷ್ಟೇ ಅಲ್ಲ, ನೀವು ಬಾಕ್ಸ್ ನೋಡ್ಬೋದು. ಬಾಕ್ಸ್ ಅಲ್ಲಿ ನನ್ನ ಹತ್ರ 70 ಐಟಮ್ಸ್ ಇದೆ ನೋಡಿ.
ನೋಡಿ, ಬಾಕ್ಸಲ್ಲೂ ಕೂಡ ಸುಮಾರು 70 ಐಟಮ್ ಇದೆ ಕರಿಮಣಿ. ನೋಡಿ, ಇಲ್ಲೆಲ್ಲ ಕಾಣ್ತದೆ ನಿಮಗೆಲ್ಲ ಇದೆ ನೋಡಿ. ನೋಡಿ, ಇದೆ ಎಲ್ಲವೂ ಕೂಡ ಸ್ವರ್ಣಂನಲ್ಲಿ ನಿಮಗೋಸ್ಕರ ಕಾಯ್ತಾ ಇದೆ. ಇದನ್ನು ಪರ್ಚೇಸ್ ಮಾಡ್ಬೋದು ನೀವು. ಜೊತೆಗೆ ಈಗ ಮಹಿಳೆಯರಿಗೆ ಇನ್ನೂ ಇಷ್ಟವಾಗಿರುವಂಥದ್ದು ಉಂಗುರ.
ಉಂಗುರ ಇದೆ.
ಎಸ್, ಉಂಗುರ ನೋಡೋಣ, ಉಂಗುರದಲ್ಲಿ ಯಾವುದಿದೆ ಅಂತ. ಈಗ ನೋಡಿ, ಎಷ್ಟೊಂದು ಉಂಗುರಗಳಿದ್ದಾವೆ ಮಹಿಳೆಯರಿಗೆ. ವಾ, ಇದೆಲ್ಲ ತುಂಬ ಚೆನ್ನಾಗಿದೆ ಇವ್ರಿ, ಸಖತ್ತಾಗಿದೆ ನೋಡಿ ಹೇಗಿದೆ ಇದು.
ಉಂಗುರ ನಿಮಗೆ ನಾನು 26,000 ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್ ಇದೆ.
26,000ದಿಂದ ಉಂಗುರ ಸ್ಟಾರ್ಟ್ ಆಗುತ್ತೆ.
ಹೌದು.
ನೋಡಿ, ಕೇವಲ 26,000ದಿಂದ ಸ್ಟಾರ್ಟ್ ಆಗುತ್ತೆ ಡೈಮಂಡ್ ಉಂಗುರ. ನೋಡಿ, ಎಷ್ಟು ಬಗೆಯ ವೆರೈಟಿ ಇದೆ ಇಲ್ಲೆಲ್ಲ ನೋಡಿ. ಜೊತೆಗೆ ಇಲ್ಲಿಯೂ ಕೂಡ ಇದೆ. ಡೈಮಂಡ್ ಖರೀದಿಯ ಹಬ್ಬ ಅಂತ ಏನು ಇವರು ಆಚರಣೆ ಮಾಡಿದ್ದಾರೆ, ಅದಕ್ಕೆ ನಿಜವಾದ ಅರ್ಥ ಬರುವ ಹಾಗೆ ಒಂದು ಹಬ್ಬದ ಥರ ಇಲ್ಲಿ ಮಾಡಿದ್ದಾರೆ. ಎಲ್ಲವೂ ಕೂಡ ಲಭ್ಯ ಇದೆ ಯಾವ ಇದ ವಿಭಾಗದಲ್ಲೂ ಕೂಡ. ಏನಿದೆ ಸರ್ ಇದರಲ್ಲಿ?
ನೋಡಿ, ಯುನಿಕ್ ಡಿಸೈನ್ ನೋಡಿ, ಈ ಟೈಪ್ ಡಿಸೈನ್ಸ್ ನೋಡಿ, ಯುನಿಕ್ ಡಿಸೈನ್ಸ್ ನೋಡಿ.
ವಾವ್, ಮಿರಿ ಮಿರಿ ಮಿನುಗ್ತಾ ಇದೆಯಲ್ಲ ಸರ್. ಡೈಮಂಡ್ ಯುನಿಕ್ ಡಿಸೈನ್ ಅಲ್ಲ?
ಹೌದು.
ನೋಡಿ, ಈ ಡಿಸೈನ್ ಇದೆ, ಚೆಂದ ಕಾಣ್ತಾ ಇದೆ. ಪ್ರವೀಣಣ್ಣ ಹೇಳಿದರು ಒಳ್ಳೆ ಅದ್ಭುತ ಡಿಸೈನ್ ಅಂತೇಳಿ. ಇದೆಲ್ಲ ಈಗಿನ ಟ್ರೆಂಡಿಗೆ ಸರಿಯಾಗಿ ಸೆಟ್ ಮಾಡಿದ್ದಾರೆ ಸರ್.
ಹೌದು, ಈಗ ನಿಮಗೆ ನಿಮಗೆ ಗೊತ್ತಿರ್ಬೋದು, ವಂಕಿಂತ ವಂಕಿಯಲ್ಲಿ ನನ್ನ ಹತ್ರ ಒಂದು ಏಳೆಂಟು ಡಿಸೈನ್ ಇದೆ ನೋಡಿ.
ಈಗಿನ ಒಂದು
ವಡ್ಡುಂಗುಲ ಅಂತ ಏನೋ ನಾವು ಕರಿತೇವೆ ಅದು. ಇದರಲ್ಲಿ ಒಂದು ಡಿಸೈನ್ ಇಲ್ಲಿ ನೋಡಿ, ಇನ್ನೊಂದು ಡಿಸೈನ್ ಇದೆ, ವಂಕಿ ರಿಂಗ್.
ಹೊರಗೆ ತೆಗೀರಿ ಸರ್, ಆ ವಂಕಿ ರಿಂಗ್ ಅನ್ನು ತೋರಿಸಿ ಬಿಡು. ವಂಕಿ ರಿಂಗ್ ಅಂತೆ.
ವಂಕಿ ರಿಂಗ್ ಅಂತ ಹೇಳಿದ್ರೆ ಈ ರೀತಿ ಧರಿಸುವ ಆಭರಣ.
ಓಕೆ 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 ವಂಕಿ ರಿಂಗ್ ಅಂದರೆ ಹೀಗಿರುತ್ತಲ್ಲ?
ಎಸ್.
ಓಹೋ, ವಂಕಿ ರಿಂಗು ಕೂಡ ಇದೆ. ನಿಮ್ಮ ಅಭಿರುಚಿಗೆ ತಕ್ಕ ಹಾಗೆ ಏನೆಲ್ಲ ಮಹಿಳೆಯರ ಅಭಿರುಚಿ ಉಂಟು ಅದಕ್ಕೆ ತಕ್ಕ ಹಾಗೆ ಇವರೆಲ್ಲ ರೆಡಿ ಮಾಡಿ ಇಟ್ಕೊಂಡು ಬಂದಿದ್ದಾರೆ ಅಲ್ಲ?
ಹೌದು ಹೌದು ಹೌದು.
ಕರೆಕ್ಟಾ? ಎಸ್.
ಸ್ಟಡ್ಸ್ ನೋಡಿ, ಸ್ಟಡ್ಸ್ ಇಲ್ಲಿದೆ. ಒಂದು 80ರಿಂದ 100, 120 ಡಿಸೈನ್ಸ್ ಇದೆ ನೋಡಿ.
120 ಡಿಸೈನ್.
ಹೌದು.
ಎಸ್.
ಸ್ಟಡ್ ಬಂದು 37,000 ರೂಪಾಯಿಂದ ಸ್ಟಾರ್ಟ್ ಇದೆ.
35,000ದಿಂದ ಸ್ಟಡ್.
37,000 ರೂಪಾಯಿಂದ.
ಹಾಂ, ನೋಡ ತೆಗೀರಿ.
ಅದರಲ್ಲೂ ಸ್ಪೆಷಲ್ ಡಿಸೈನ್ ನಾನು ನಿಮಗೆ ತೋರಿಸ್ತಾ ಇದ್ದೇನೆ.
ಹ್ಞೂ.
ಇದು ಕ್ಲೋಸ್ ಸೆಟ್ಟಿಂಗ್ ಅಂತೇಳಿ ಈಗಿನ ಟ್ರೆಂಡ್ ಹಾಗೂ ವಿಶಿಷ್ಟವಾದ ಡಿಸೈನ್ಸ್ ನೋಡಿ.
ವಾವ್ ವಾವ್ ವಾವ್, ನೋಡಿ ಇದು ಎಷ್ಟು ಚೆನ್ನಾಗಿದೆ. ಇದು ಕಿವಿಯೋಲೆ, ಕಿವಿಯೋಲೆ, ವಜ್ರದ ಕಿವಿಯೋಲೆ.
ಹೌದು,
ನಾವು ಅಂದ್ಕೊಳ್ತೀವಿ ಸರ್ ಚಿನ್ನನೇ ರೇಟ್ ಜಾಸ್ತಿ ಅಂತ, ವಜ್ರನೇ ಕಮ್ಮಿ ಇದ್ದಂಗಿದೆ. ಇಷ್ಟು ಚೆನ್ನಾಗಿದ್ದು 35,000. ಇದು ಎಷ್ಟು ಸಿಗ್ತದೆ?
ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ಅದು ಕ್ಯಾರೆಟ್ ಮೇಲೆ ಬರುತ್ತೆ.
ಹಾಂ, ಕ್ಯಾರೆಟ್ ಮೇಲೆ ಅಲ್ಲ, ಆದರೆ 10,000 ರಿಯಾಯಿತಿ ಉಂಟಲ್ಲ ಇದನ್ನು ತಗೊಳ್ಳುವಾಗ.
ಕ್ಯಾರೆಟ್ ಮೇಲೆ ನಂತರ ಸ್ಟಾರ್ಟ್ ರಿಯಾಯಿತಿ 100% ನಿಮಗೆ ಏನು.
ಇದನ್ನು ತಗೊಳ್ಳುವಾಗ 10,000 ರೂಪಾಯಿ ರಿಯಾಯಿತಿ ಕೊಡೋದಿಲ್ಲ ನೀವು?
ಹೌದು, ಕೊಡ್ತೇವೆ.
ಕೊಡ್ತೀರಿ ತಾನೇ?
10,000 ಅಂದರೆ ಕ್ಯಾರೆಟ್. ಈಗ ಇದಕ್ಕೆ 6,300 ರೂಪಾಯಿ ಬರ್ತದೆ.
ಹಾಂ, ಇದಕ್ಕೆ 6,300,
ಇದು ನೀವು ತಗೊಳ್ಳೋದಿದ್ರೆ ಇದಕ್ಕೆ ಸಾಧಾರಣ 8,000 9,000 ಬರ್ತದೆ.
9,000.
ಡೈಮಂಡ್ ಏನು ಇರ್ತದೆ ಕ್ಯಾರೆಟ್, ಆ ಕ್ಯಾರೆಟಿಗೆ 10,000 ಆಫರ್.
ಹಾಂ, ಅದು ಹಾಂ 10,000 ನೀವು ಆಫರ್ ಕೊಡ್ತೀರಿ. ಎಸ್, ನೋಡಿ ಎಷ್ಟು ಚೆನ್ನಾಗಿದೆ, ನೀವೇ ಹೇಳಿ ಇದು ಚೆನ್ನಾಗಿದೆಯೋ ಇಲ್ವೋ? ಡೈಮಂಡ್ ಜೊತೆಗೆ ಗೋಲ್ಡ್ ಎರಡು ಸೇರಿ ಬರ್ತಾ ಇದೆ. ಆದರೆ ಈ ಡೈಮಂಡಿಗೆ ಕ್ಯಾರೆಟಿಗೆ 10,000 ರೂಪಾಯಿ ಕಮ್ಮಿ ಮಾಡೇ ಮಾಡ್ತಾರೆ ಪ್ರವೀಣಣ್ಣ.
ಹೌದು,
ಮಾತು ಮಾತೆ ಪ್ರವೀಣಣ್ಣ, ಕರೆಕ್ಟ್ ಅಲ್ಲ?
ಖಂಡಿತ
ಹಾಂ, ಕೆಲವ್ರಿಗಿರ್ತದೆ ಬಳೆ ಥರ ಧರಿಸ್ಬೇಕು ಅಂತ, ಆ ಥರ ಆಪ್ಷನ್ ಇದೆಯಾ ಡೈಮಂಡಲ್ಲಿ?
ಇದೆ ಇದೆ, 100% ಇದೆ ಇದೆ.
ಡೈಮಂಡಲ್ಲಿ ಬಳೆ ಥರ ಆಪ್ಷನ್ ಇದೆ, ನೋಡುವ ಯಾವ ಥರ ಇದೆ ಅದು ಅಂತ. ಈ ಥರದ ಡಿಸೈನ್ ನನಗೆ ತುಂಬ ಇಷ್ಟ ಆಯಿತು ನೋಡಿ. ವಾ, ಇದನ್ನು ಹೇಗೆ ಧರಿಸೋದು ಪ್ರವೀಣಣ್ಣ? ಇಲ್ಲಿ ಕೂಡ ಆಪ್ಷನ್ ಇದೆಯಲ್ಲ,
ಇಲ್ಲಿ ಅದರಲ್ಲಿ ಇನ್ನೂ ಆಪ್ಷನ್ಸ್ ಸುಮಾರು ಇದೆ ನೋಡಿ.
ಸುಮಾರು ಆಪ್ಷನ್ ಇದೆಯಲ್ಲ.
ಹೌದು, ಇದರಲ್ಲಿ ನಿಮಗೆ ಸಾಧಾರಣ ಒಂದು 40 ಕಡ ಇದೆ ನನ್ನ ಹತ್ರ, ಬೇರೆ ಬೇರೆ ಟೈಪ್ನ, ಬೇರೆ ಬೇರೆ ವ್ಯಾಲ್ಯೂಲ್ಲಿ, ಬೇರೆ ಬೇರೆ ಡಿಸೈನ್, ಒಂದಕ್ಕೊಂದು ವಿಭಿನ್ನ.
ಹಾಂ, ಬೇರೆ ಬೇರೆ ಡಿಸೈನ್, ಒಂದಕ್ಕೊಂದು ವಿಭಿನ್ನ ಇದೆಯಲ್ಲ.
ಹೌದು.
ಹಾಗೆಯೇ ವಜ್ರ ಹೊಳಿತಾ ಇದೆ. ಹಾಂ ನೋಡಿ, ನಮ್ಮ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ಇದು ಸ್ಟೋನ್ ಅಂತ, ಇದು ಮಾಮೂಲಿ ಸ್ಟೋನಾ?
ಯಾವುದು?
ಇದು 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 ಇಲ್ಲಿ ರೆಡ್ ಇರುವಂಥದ್ದು glass stone.
ಅದು ಗ್ಲಾಸ್ ಸ್ಟೋನ್ ಅಂತ ಹೇಳ್ತೇವೆ, Red glass ಸ್ಟೋನ್, ಡೈಮಂಡ್.
okay, ಈ ಮಧ್ಯದಲ್ಲಿರುವಂಥದ್ದು ಡೈಮಂಡ್ ಅಲ್ವಾ?
ಹೌದು, ಹ್ಞೂ
ಓಕೆ, ಇಲ್ಲೂ ಕೂಡ ಅದೇ ಥರ ಇದೆ ನೋಡಿ,
ಹೌದು. ಫುಲ್ ಡೈಮಂಡ್ ಅಂತೇಳಿ ಫುಲ್ ಡೈಮಂಡ್ ಬರುತ್ತೆ ನೋಡಿ.
ಫುಲ್ ಡೈಮಂಡ್. ಇದು ಫುಲ್ ಡೈಮಂಡಾ?
ಹೌದು, ಫುಲ್ ಡೈಮಂಡ್.
ಎಲ್ಲ ಸುತ್ತ ಫುಲ್ ಡಿಸೈನ್ ಇದೆ.
ಇದು ರೋಸ್ ಗೋಲ್ಡ್ ಈಗಿನ ಟ್ರೆಂಡ್.
ಇದನ್ನು ಓಪನ್ ಮಾಡೋದು ಹೇಗೆ ಇದನ್ನು?
ಇದರಲ್ಲಿ ನಿಮಗೆ ಸೇಫ್ಟಿ ಲಾಕ್ ಅಂತ ಬರುತ್ತೆ ಎರಡು.
Safety lock.
ಹೌದು, ಇದು ಎರಡು ಸೇಫ್ಟಿ ಲಾಕ್ ಇರುತ್ತೆ ನೋಡಿ, ಎರಡು ಸೇಫ್ಟಿ ಲಾಕ್.
ಓಕೆ.
ಹೇಗೆ ಇನ್ನೊಂದು ಪ್ರೆಸ್ಸಿಂಗ್ ಲಾಕ್.
ಓಹೋ ಹೋ ಹೋ.
ಸೈಜ್ ಬೇಕು ಅಂತಿಲ್ಲ, ಯಾರಿಗೂ ಬೇಕಾದ್ರೂ ಹಾಕ್ಬೋದು. ಈಗ ನಿಮಗೆ ಬೇಕಾದ್ರೂ ನಿಮ್ಮ ಕೈಗೂ ಕೂಡ, ಈಗ ನೀವು ಜೆಂಟ್ಸ್ ಆದರೂ ಕೂಡ
ಆಮೇಲೆ ನೋಡುವ ನಮ್ಮ ಕೈಗೆ ಹೆಂಗೆ ಕಾಣುತ್ತೆ ಅಂತ.
ನೋಡಿ ಲಾಕ್ ಆಯಿತು. ಈಗೇನು ಸೇಫ್ಟಿ ಲಾಕ್ ಬೇಕು ಅಂತಿಲ್ಲ, ನೀವು ಸೇಫ್ಟಿ ಲಾಕ್ ಹಾಕೊಂಡ್ರೆ ಆಯ್ತು ಅಷ್ಟೇ.
ಫ್ರೆಂಡನ್ನು ಹೇಳ್ತಾ ಇದ್ದಾರೆ ಸೇಫ್ಟಿ ಲಾಕ್ ಹಾಕೊಂಡು ಹಿಂಗೆ ಹೋಗಿ ಅಂತ. ಈಗ ಓಡದೆ ಏನಿಂದ.
ಫ್ರೆಂಡ್ ಹೇಗೆ ಅಂತೂ ಚೆನ್ನಾಗಿದೆ ರೀ. ಮಹಿಳೆಯರಿಗಂತೂ ತುಂಬ ಇಷ್ಟ ಆಗ್ಬೋದು.
ಖಂಡಿತ.
ಯಾಕೆಂತ ಹೇಳಿದರೆ ಅವರಿಗೆ ಈ ಲುಕ್ ನೋಡುವಾಗ ಫುಲ್ ವಜ್ರದ ಒಂದು ಇದು ಉಂಟಲ್ಲ, ಸೈಡಿಗೆ ಡಿಸೈನ್ಸನ್ನು ನೀವು ಮೇಕ್ ಮಾಡಿದಿರಲ್ಲ, ಅದು ಚೆನ್ನಾಗಿದೆ ಅಂತ ನನಗೆ ಅನಿಸೋದು.
ಹೌದು,
ಲಾಕ್ ತೆಗೆಯೋದು ಹೇಗೆ ಅಂತ ಹೇಳಿ ನೋಡಿ, ಇದನ್ನು ಲಾಕ್ ತೆಗೆಯೋದು ಕೂಡ important. ಬರ್ರಿ, safety ಲಾಕನ್ನು ರಿಮೂವ್ ಮಾಡಬೇಕು.
Safety lock first remove ಮಾಡಬೇಕು.
ಓಕೆ, ಪ್ರೆಸ್ಸಿಂಗ್ ರಿಮೂವ್ ಆಗುತ್ತೆ.
ಮತ್ತು ಪ್ರೆಸ್ಸಿಂಗ್ ಇದೆ, ಈ ಪ್ರೆಸ್ಸಿಂಗ್ ತಗೊಂಡ್ರೆ
ಡಿಸೈನ್ಸು ವೆರೈಟಿ ವೆರೈಟಿ ಇದೆ. ಯಾಕೆ ನಾವು ಕಾಯಬೇಕು ಅಂತ ಹೇಳಿ ಇಲ್ಲ. ಇನ್ನು ಈ ಡೈಮಂಡ್ ಫೆಸ್ಟನ್ನು ಯಶಸ್ವಿಯಾಗಿ ಆಯೋಜನೆ ಮಾಡಲಾಗಿದೆ. ಆದರೆ ಇನ್ನು ಬಂದು ಖರೀದಿಸುವುದು ಒಂದು ಬಾಕಿ ಇರೋದು. ಎಲ್ಲರೂ ಕೂಡ ಖರೀದಿ ಮಾಡಬೇಕು ಅದನ್ನು. ಇದು ಸಿಂಪಲ್ ನೆಕ್ಲೆಸ್
ಹೌದು, ಎಲ್ಲ ಡಿಫ್ರೆಂಟ್ ಬೇಕು ನನಗೆ ಅಂತ ಹೇಳಿದರೆ ತುಂಬ ಡಿಫ್ರೆಂಟ್ ಇರುವಂಥ ಒಂದು ನೆಕ್ಲೆಸ್ ನೋಡಿ.
ನೋಡಿ ಮಹಿಳೆಯರೇ, ತುಂಬ ಡಿಫರೆಂಟ್ ಇರುವಂಥ ಒಂದು ನೆಕ್ಲೆಸ್ ಇದೆ. ಎಸ್, ನೋಡು ಅದು ಯಾವ ಥರ ಡಿಫರೆಂಟ್ ಇದೆ ಅಂತ. ಓಹೋ, ನೋಡಿ, ತುಂಬ ಡಿಫರೆಂಟ್ ಇರುವಂತಹ ನೆಕ್ಲೆಸ್. ಫುಲ್ ವಜ್ರ ಅಲ್ಲ ಇದರಲ್ಲಿ, ಕಂಪ್ಲೀಟ್ ಅಲ್ಲ, ಸೈಡ್ ಸೈಡಲ್ಲಿ ಗೋಲ್ಡ್ ಉಂಟಾ?
ಹೌದು, ಕಂಪ್ಲೀಟ್. ಹಾಂ, ಇಲ್ಲಿಂದ ಇಲ್ಲಿಂದ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿಂದ ಮೇಲೆ ಗೋಲ್ಡ್ ಇದೆ, ಇಲ್ಲಿಂದ ಕೆಳಗಡೆ ಇದಿದೆ.
ಓಕೆ,
ಇದನ್ನು ಎರಡು ಇದೆ, 18 ಕ್ಯಾರೆಟ್ ಇದೆ, 14 ಕ್ಯಾರೆಟ್ ಇದೆ.
18 ಕ್ಯಾರೆಟ್ ಆ್ಯಂಡ್ 14 ಕ್ಯಾರೆಟ್ ಎರಡೂ ಇದೆಯಲ್ಲ.
ಹೌದು, ಎರಡು ಇದೆ.
ಓಕೆ, ಇದು ಏನು? ಇದು ಇದ್ರ ಜೊತೆಗಿರುವಂಥದ್ದು ಮ್ಯಾಚಿಂಗ್ ಹಿಯರಿಂಗ್ಸ್.
ಇದು ಅದರ ಮ್ಯಾಚಿಂಗ್ ಸ್ಟಡ್ ಇಯರಿಂಗ್ಸ್.
ಓ, ಇದ್ರ ಜೊತೆಗೆ ಇದನ್ನು ಹಾಕೋದ್ರ ಜೊತೆಗೆ ಅದನ್ನು ಕಿವಿಗೆ ಧರಿಸುವಂಥದ್ದು ಕೂಡ.
ಹೌದು ಹೌದು,
ಆಮೇಲೆ ಇದು ನೀವು ಹೇಳ್ತಾ ಇರುವಂಥದ್ದು ಸಣ್ಣ ಚೈನ್ಗಳು.
ಇದು ಹೌದು, ಕಾಲೇಜ್ ನಿಮಗೆ ಕಾಲೇಜಲ್ಲಿ ಹುಡುಗಿರು ಹಾಕುವಂಥದ್ದು ನೆಕ್ಲೆಸಸ್ ಇದೆ.
ಓಕೆ,
ಇದರಲ್ಲಿ ನೋಡಿ,
ಇದರಲ್ಲೂ ಕೂಡ 10,000 ರೂಪಾಯಿ ಕೊಡ್ತೀರ ಎಲ್ಲದರಲ್ಲೂ?
ಎಲ್ಲ ನೀವು ವಜ್ರದ ಐಟಮ್ ಯಾವುದೇ ಖರೀದಿ ಮಾಡಿದರೂ ಪರ್ ಕ್ಯಾರೆಟ್ ಏನು ಬರುತ್ತೆ ಅದರ ಮೇಲೆ 10,000 ರುಪೀಸ್ ಆಫ್.
ಹಾಂ ಹಾಂ, ಓಕೆ. ಇಷ್ಟೆಲ್ಲ ಖರೀದಿಯನ್ನು ಮಾಡೋದ್ರ ಜೊತೆಗೆ ಜನಗಳಿಗೆ ಬೇರೆ ಏನಿದೆ ಈಗ ನೀವು?
ಇನ್ನು ಅಡಿಷನಲ್ ಆಗಿ ನಾನೊಂದು ಆಸರೆ ಎಂಟರ್ಪ್ರೈಸಸ್, ಇವರು ಪ್ರೈಸ್ ಪ್ರಾಯೋಜಕರು, ಪ್ರೈಸ್ ಕೊಡುವಂಥದ್ದು.
ಹ್ಞೂ
ಪ್ರತಿ 20,000ಕ್ಕೆ ಒಂದು ಕೂಪನ್ ಇವತ್ತು ನಾನು ಕೊಡುವಂಥದ್ದು. ಓಕೆ, ಇದರ ಪೇಮೆಂಟ್ ನಾವು ಮಾಡುವಂಥದ್ದು ಅವರಿಗೆ ಆ್ಯಕ್ಚುಲಿ. ಸೊ ನಿಮಗೆ ನೀವು 20,000 ತಗೊಂಡ್ರೆ ಒಂದು ಕೂಪನ್, ಅದೇ 1 ಲಕ್ಷ ತಗೊಂಡ್ರೆ 5 ಕೂಪನ್. ಅದರಲ್ಲಿ ಅವರ ಬಹುಮಾನ ಏನಂತೇಳಿದರೆ 1.5 ಪೌನ್ ಚಿನ್ನ ಉಂಟು ಫಸ್ಟ್ ಬಂಪರ್ ಬಹುಮಾನ ಅಂತೇಳಿ.
ಹ್ಞೂ ಹ್ಞೂ
ಎರಡನೇದು NS 150 Bajaj ಇದೆ, ದ್ವಿತೀಯ ಹೋಂಡಾ ಡಿಯೋ.
ಹ್ಞೂ ಹ್ಞೂ ಹ್ಞೂ
ಮತ್ತು 25 ಜನರಿಗೆ ತಲಾ 2,000ದಾಗೆ ಒಂದು ಕೂಪನ್ ಕೊಡ್ತಾರೆ, ಅವ್ರು ಏನು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಹೌದು, ಅದೇ ರೀತಿ ದೀಪಾವಳಿ ಆಫರ್ ಅಂತೇಳಿ ದೀಪೋತ್ಸವ ಅಂತೇಳಿ ವಿಜಯ ಕರ್ನಾಟಕದವ್ರದ್ದಿದೆ.
ಪರ್ಚೇಸ್ ಮಾಡ್ಬೋದು. ಇದು ಹ್ಞೂ
ಆ್ಯಕ್ಟಿವ್ ಇರ್ಬೋದು, ಮೊಬೈಲ್ಸ್ ಇರ್ಬೋದು, ಹೀಗೆ TV, ಈ ರೀತಿಯಾದ ಒಂದು ಕೂಪನ್.
ಹ್ಞೂ ಹ್ಞೂ ಕೂಪನ್,
ಇದು 2,000ದ ಮೇಲಿನ ಪ್ರತಿಯೊಂದು ಕೂಪನಿಗೆ ಒಂದು ಬಿಲ್, ಒಂದು ಕೂಪನ್, ಇದು ಒಂದು ಕೂಪನ್ ಸಿಗ್ತದೆ.
ಒಂದು ಕೂಪನ್ ಸಿಗ್ತದೆ. ಹಾಂ,
ಎಗೇನ್ ಇದು ಪ್ರತಿ 20,000ಕ್ಕೆ ಒಂದು ಕೂಪನ್ ಕೊಡ್ತಾ ಇದ್ದಾರೆ.
ಒಂದು ಕೂಪನ್ ಸಿಗ್ತದೆ.
ಹೌದು, ವಜ್ರಾಭರಣಗಳಿಗೆ ಹೌದು ಹೌದು, ಡೈಮಂಡ್ ಖರೀದಿ ಹಬ್ಬ ಅಂತ ಮಾಡ್ತಿರುವಂಥದ್ದು.
ಇದಿಷ್ಟು ನಿಮ್ಮ ವಜ್ರಾಭರಣದ ಫೆಸ್ಟ್ ಅಂತ ನೀವು ಮಾಡ್ತಾ ಇರುವಂಥದ್ದು. ಹಾಂ, ಓಕೆ. ಅಲ್ಲಿ ಈಗ ನಾನು ಹೇಳ್ತಾ ಇದ್ದೆ, ಡೈಮಂಡ್ ಖರೀದಿ ಹಬ್ಬ 10,000 ರಿಯಾಯಿತಿ. ಹೀಗೆ ಗ್ರಾಹಕರಿಗೆಲ್ಲರಿಗೂ ಕೂಡ ಖುಷಿಯ ವಿಚಾರ ಅಂತ ಹೇಳಿದ್ರೆ ಎಷ್ಟೊಂದು ಕಲೆಕ್ಷನ್ಸು ನಿಮಗೆ ಕಲೆಕ್ಷನ್ಸು ಅದನ್ನು ಸೆಲೆಕ್ಷನ್ ಮಾಡಲಿಕ್ಕೆ ಸ್ವಲ್ಪ ಟಫ್ ಆಗ್ಬೋದು ಅಂತ ನಂಗೆ ಅನಿಸುತ್ತೆ. ಯಾಕಂದರೆ ಅಷ್ಟು ವೆರೈಟಿ ಇದೆ, ನಿಮಗೆ ಅದನ್ನು ಯಾವ ತಗೊಳ್ಳೋದಪ್ಪ, ಎಲ್ಲ ಚೆನ್ನಾಗಿದೆ ಅಲ್ಲ, ಯಾವ್ದು ತಗೊಳ್ಳೋದು ಯಾವ್ದು ತಗೊಳ್ಳೋದು ಅಂತ ಕನ್ಫ್ಯೂಸ್ ಆಗ್ಬೋದು. ಬಟ್ ಆದರೂ ಕೂಡ ಒಂದನ್ನು ಸೆಲೆಕ್ಷನ್ ನೀವು ಮಾಡೇ ಮಾಡ್ತೀರಿ. ಇಲ್ಲಿರುವಂಥದ್ದೆಲ್ಲವೂ ಕೂಡ ಅಷ್ಟು ಚೆನ್ನಾಗಿದೆ, ಒಳ್ಳೆಯ ಆಫರನ್ನು ಕೊಡ್ತಾಯಿದ್ದಾರೆ. ಅದೇ ಅವರು ಹೇಳಿದರು, 7,000 ರಿಂದ 8,000ದಿಂದ ವಜ್ರಾಭರಣಗಳ ರೇಟಿಂದ ಆರಂಭ ಆಗುತ್ತೆ ಮೂಗುತಿಗಳೆಲ್ಲ.
ಹೌದು.
ನಿಜಕ್ಕೂ ಕೂಡ ಮೂಗುತಿಯನ್ನೆಲ್ಲ ಖಂಡಿತವಾಗಿ ಪರ್ಚೇಸ್ ಮಾಡ್ಬೋದು. ಯಾಕಂದರೆ ಚಿನ್ನದ ರೇಟ್ ಏನು ಇವತ್ತು ಕಮ್ಮಿ ಇಲ್ಲ, ಹಾಗೆಯೇ ವಜ್ರದ ರೇಟು ಕೂಡ ಅದಕ್ಕೆ ಮೇಲೆ ಇದ್ದರೂ ಕೂಡ.
ಚಿನ್ನದಲ್ಲಿ ನೀವು ಒಂದು ಉಂಗುರ, ಲೇಡೀಸ್ ಉಂಗುರ ತಗೊಳ್ಬೇಕಂದ್ರೆ 3 ಗ್ರಾಮ್ ತಗೊಳ್ಬೇಕು. 3 ಗ್ರಾಮಿಗೆ ಈಗಿನ ರೇಟಲ್ಲಿ ಒಂದು ಕಮ್ಮಿ ಅಂತೇಳಿ 33,000 36,000 ಆಗ್ತದೆ.
ಹೌದು.
ಸೊ ಅದು 36,000ಕ್ಕೆ ನಾನು ಉಂಗುರನ್ನೇ ಡೈಮಂಡ್ ರಿಂಗ್ ಕೊಡ್ಬೋದು ನಿಮಗೆ.
36,000ಕ್ಕೆ ನೀವು ಡೈಮಂಡ್ ರಿಂಗೇ ಕೊಡ್ಬೋದು ಅಲ್ವಾ?
ಡೈಮಂಡ್ ರಿಂಗ್ ಖಂಡಿತ.
ನೋಡಿ, ಅವರೇ ಹೇಳ್ತಾ ಇದ್ದಾರೆ, ಸಣ್ಣ ಉಂಗುರ ಕೂಡ 36,000ಕ್ಕೆ ನಿಮಗೆ ಡೈಮಂಡಲ್ಲಿ ಸಿಗ್ತದೆ ಅಂತ ನೀವು ಹೇಳ್ತಾ ಇರುವಂತ.
ಅದರಲ್ಲೂ ನಿಮಗೆ ಕ್ಲೋಸ್ ಸೆಟ್ಟೆಡ್ ಸ್ಟಡ್ ಅಂತ ಹೇಳಿದ್ರೆ ನಾನು 22 ಅಲ್ಲಿ ಕೊಡ್ತೀನಿ. ಓಪನ್ ಸೆಟ್ಟಿಂಗ್ ಅಲ್ಲಿ 18 ಕ್ಯಾರೆಟ್ ಅಲ್ಲಿ ಇರುತ್ತೆ.
18 ಕ್ಯಾರೆಟ್ ಇರುತ್ತೆ.
ಡೈಮಂಡ್ ಸೇಫ್ಟಿಗೋಸ್ಕರ.
ಸುಳ್ಯದಲ್ಲಿ ಸ್ವರ್ಣಂ ಜ್ಯುವೆಲ್ಸ್ ಆರಂಭ ಆದ ದಿವಸದಿಂದ ಗ್ರಾಹಕರಿಗೆ ಅತ್ಯಂತ ಪ್ರೀತಿದಾಯಕವಾಗಿ ಅವರಿಗೆ ಒಂದಷ್ಟು ಆಫರ್ಗಳನ್ನು ಕೊಡ್ತಾ, ಚಿನ್ನದ ಮಟ್ಟಿಗೆ ನಾವು ಹೇಳೋದಾದರೆ ಒಂದು ರೀತಿಯಾದಂಥ ಕ್ರಾಂತಿಯನ್ನು ಮಾಡ್ತಾ, ಜನಗಳಿಗೆ ಎಷ್ಟು ಇಷ್ಟ ಆಗುವ ಥರದ ಆಫರ್ಗಳನ್ನು ಕೊಡ್ತಾ, ಪ್ರತಿಯೊಬ್ಬರು ಕೂಡ ಸ್ವರ್ಣಮಿಗೆ ಬರುವ ಹಾಗೆ ಪ್ರೇರೇಪಿಸ್ತಾ ಇರುವಂಥದ್ದು ಇಲ್ಲಿಯ ಒಂದು ಸ್ಪೆಷಾಲಿಟಿ. ಯಾವುದು ಅಂತ ಹೇಳಿದ್ರೆ ಈ ಒಂದು ಸ್ವರ್ಣಂ ಜ್ಯುವೆಲ್ಸ್ನ ಸ್ಪೆಷಾಲಿಟಿ. ಗ್ರಾಹಕರು ಪ್ರತಿಯೊಬ್ಬರು ಕೂಡ ಬರ್ತಾರೆ. ಆದರೆ ಬರೀ ನಮ್ಮ ಸುಳ್ಯದವರು ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಜನ ಇಲ್ಲಿಂದ ಕರಿಮಣಿಯನ್ನು ತಗೊಂಡೋಗಿರೋದನ್ನು ನಾವು ಗಮನಿಸಬಹುದು. ಅಷ್ಟು ಹೆಗ್ಗಳಿಕೆ ಇರುವಂಥ ಸಂಸ್ಥೆ ಅಂತ ಹೇಳಿದರೆ ಅದು ಸ್ವರ್ಣಂ ಮಾತ್ರ. ಅಂದರೆ ಆ ಬ್ರ್ಯಾಂಡ್ ಸ್ವರ್ಣಂ ಅಂತ ಹೇಳಿದರೆ ಅದೊಂದು ಬ್ರ್ಯಾಂಡ್, ಜೊತೆಗೆ ಜನಗಳಿಗೆ ನಂಬಿಕೆ. ಎಲ್ಲಕ್ಕಿಂತ ಮುಖ್ಯ ಪ್ರವೀಣಣ್ಣ, ನೀವು ಕೊಡುವ ನಂಬಿಕೆ ಮಾತ್ರ. ಯಾಕಂದ್ರೆ ಪ್ರವೀಣಣ್ಣ ಈ ಕರಿಮಣಿ ಇದು ಮೇಳ ಆದ ತಕ್ಷಣ ಅವರು ಹೇಳಿದರು, ಜನ ನಮ್ಮನ್ನು ಟ್ರಸ್ಟ್ ಮಾಡಿದ್ದಾರೆ, ಜನ ನಮ್ಮನ್ನು ಖುಷಿ ಪಟ್ಟಿದ್ದಾರೆ, ಜನ ನಮ್ಮನ್ನು ಇಷ್ಟಪಟ್ಟಿದ್ದಾರೆ ಅಂತ. ಅದು ಪ್ರೂವ್ ಆಗಿದೆ. ಎರಡು ಸಲ ಅದು ಪ್ರೂವ್ ಆಗಿದೆ ಪ್ರವೀಣಣ್ಣ.
ಹೌದು, ಖಂಡಿತ.
ಈಗ ಜನರು ಈ ಡೈಮಂಡ್ ಫೆಸ್ಟನ್ನು ಕೂಡ ಯಶಸ್ವಿಯಾಗಿ ಮಾಡ್ಬೇಕಂದ್ರೆ ಕ್ಯಾರೆಟಿಗೆ ಅವ್ರು ಕೊಡ್ತಿರುವಂಥ ರಿಯಾಯಿತಿ ಜೊತೆಗೆ ಅವ್ರು ಏನು ಹೇಳಿದ್ದಾರೆ, ಚಿನ್ನದ ರಿಂಗ್ ಮತ್ತು ಡೈಮಂಡ್ ರಿಂಗಿಗಿರುವ ವ್ಯತ್ಯಾಸವನ್ನು ಹೇಳಿದರು. ಅದಕ್ಕೆ ಎರಡಕ್ಕೂ ಸೇಮ್ ರೇಟ್ ಆಗುತ್ತೆ, ಅಂಥದ್ರಲ್ಲಿ ನಾವು ಡೈಮಂಡ್ ರಿಂಗೇ ಕೊಡ್ತೀವಿ, ನೀವು ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರವೀಣ, ಎಲ್ಲರೂ ಬರ್ತಾರೆ, ಮಹಿಳೆಯರೆಲ್ಲ ಈಗ ಇದನ್ನೊಂದು ಆಸಕ್ತಿಯಿಂದ ನೋಡಿದ್ದಾರೆ.
ಖಂಡಿತ.
ನೀವು ಕೂಡ ಅವ್ರನ್ನ welcome ಮಾಡಿ, ಚೆನ್ನಾಗಿರುವಂಥದ್ದು ಐಟಮನ್ನು ಅವ್ರಿಗೆ ತೋರಿಸಿ ಕೊಡಿ.
ನಾನು ಮೊದಲೇ ಹೇಳಿದಾಗೆ ನಾನು ಸುಳ್ಯಕ್ಕೆ ಕಾಲಿಟ್ಟದೆ ಸುಂದರ ಸುಳ್ಯಕ್ಕೆ ಸ್ವರ್ಣನ ಸ್ಪರ್ಶ, ಸ್ವರ್ಣನ ಸ್ಪರ್ಶ ಆಯಿತು. ಈಗ ಮಿನುಗುತ್ತಿದೆ ಸುಳ್ಯ ಅಂತೇಳಿ, ಹೊಳೆಯುತ್ತಿದೆ ಸುಳ್ಯ ಅಂತೇಳಿ. ಸೊ ನಮ್ಮ ವಜ್ರಾಭರಣ ಇಲ್ಲಿ ಸ್ವರ್ಣಮನೆ ಹೊಳಿತಿದೆ. ಸೊ ಇದನ್ನು ಧರಿಸ್ಕೊಂಡಾಗ ಮಹಿಳೆಯರು ಹೊಲಿತಾರೆ.
ಮಹಿಳೆಯರು ಹೊಲಿತಾರೆ.
ಖಂಡಿತವಾಗಿ ಸುಳ್ಯದಲ್ಲಿ ಒಂದಷ್ಟು ಜನರು ಸಹಕಾರದಿಂದ ಇದು ಸಾಧ್ಯ ಆಗಿದೆ ನನಗೆ.
ಸಾಧ್ಯ ಆಗಿದೆ.
ಅಂದ್ರೆ ಜನರು ಪ್ರೀತಿಗೂ ಈಗ ಕರಿಮಣಿ ಹಬ್ಬದಲ್ಲಿ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ, ಅಷ್ಟು ಜನ ಸಪೋರ್ಟ್ ಮಾಡಿದ ಕಾರಣ ಇವತ್ತು ಈ ವಜ್ರಾಭರಣ ಇದು ಖರೀದಿ ಹಬ್ಬ ಅಂತ ಮಾಡಲಿಕ್ಕೆ ಸಾಧ್ಯ ಇಷ್ಟೊಂದು ಕಲೆಕ್ಷನ್ ನಾನು ತರಬೇಕು ಅಂತ ಹೇಳಿ ಆದರೆ ಸೊ ಅದರಿಂದ ಸಾಧ್ಯ ಆಗಿದೆ.
ಸಾಧ್ಯ ಆಯ್ತಲ್ಲ.
ಸೊ that ನಾನು ಮಿನುಗುತ್ತಿದ್ದ ಸುಳ್ಯ, ಹೊಳೆಯುತ್ತಿದ್ದ ಸುಳ್ಯ ಅಂತ ಹೇಳುವಂಥ ಮೂಲಕ ವಾಕ್ಯದೊಂದಿಗೆ ವಜ್ರದ ಆಭರಣ ನಾನು ಇದು ಮಾಡ್ತಾ ಇದ್ದೇನೆ. ಇದರಲ್ಲೂ ಹಾಗೆ 25ರಿಂದ 28ರ ತನಕ ಒಂದು ಸ್ಟಾಕ್ ಇರುತ್ತೆ, 28ರಿಂದ 5ರ ತನಕ ಇನ್ನೊಂದು ಸ್ಟಾಕ್ ಬರುತ್ತೆ. ಅಂದರೆ ರೊಟೇಷನ್ ಚೇಂಜಸ್ ಬೇಕಾಗ್ತದೆ. ಒಂದು ಖರೀದಿಯ ಬಂದಲ್ಲಿ ಒಂದೇ ಡಿಸೈನ್ಸ್ ಅಂತ ಆಗಲ್ಲ, ಬೋರ್ ಆಗಬಾರ್ದು ಜನರಿಗೆ. ಸೊ that ಈಗ ಏನಿದೆ ಇದು ಚೇಂಜ್ ಆಗ್ತಾ ಇರ್ತದೆ. ಈಗ 28ಕ್ಕೆ ಒಂದು ಸಲ ಇದು ಚೇಂಜ್ ಆದರೆ, ಸ್ಟಾಕ್ ಚೇಂಜ್ ಆದರೆ ಪುನಃ ಒಂದು ಬೇರೆ ಸ್ಟಾಕ್ ಬರ್ತಾ ಇರ್ತದೆ. ಡೈಮಂಡಲ್ಲಿ ಇನ್ನೊಂದು ಸ್ಟಾಕ್, ಸ್ಟಾಕ್ ಬರ್ತದೆ.
ಡೈಮಂಡಲ್ಲಿ ಇನ್ನೊಂದು ಓಕೆ, thank you ಪ್ರವೀಣಣ್ಣ, ಇಷ್ಟೊತ್ತು ಮಾತಾಡಿದ್ರಿ ನಮ್ಮ ಜೊತೆ, ಒಳ್ಳೆ ವಿಚಾರಗಳನ್ನು ಹೇಳಿದರು. ನಿಮಗೆ ನಾವು ವಿಡಿಯೋದ ಮೂಲಕ ತೋರಿಸ್ಬೋದು, ಇದು ಹೀಗಿದೆ ಹೀಗಿದೆ ಅಂತ ಹೇಳ್ಬೋದು. ಆದರೆ ನೀವು ಬಂದು ರಿಯಾಲಿಟಿ ಚೆಕ್ ಮಾಡಿದಾಗ ಮಾತ್ರ ನಿಮಗೆ ಅದರ ವಾಸ್ತವತೆ ಅರ್ಥ ಆಗುತ್ತೆ. ಆ ಪ್ರಕಾರವಾಗಿ ನೀವು ಅದನ್ನು ನೋಡ್ಬೋದು, ತಗೊಳ್ಬೋದು, ಮುಟ್ಬೋದು. ಇಲ್ಲೆಲ್ಲ ಮುಟ್ಲಿಕ್ಕೆ ಏನು ದುಡ್ಡಿಲ್ಲಲ್ಲ,
ಏನಿಲ್ಲ, ಬಂದು ನೋಡೋದಕ್ಕೆ ಏನು
ಬಂದು ನೋಡೋದಕ್ಕೆ ಏನು ಸಮಸ್ಯೆ ಇಲ್ಲ. ಆರಾಮಕ್ಕೆ ನೀವು ಬಂದು ನಿಮಗೆ ಎಷ್ಟು ಹೊತ್ತು ಬೇಕೋ ಅಷ್ಟು ಟೈಮ್ ತಗೊಂಡು ನೋಡಿ ಅದನ್ನು ಪರ್ಚೇಸ್ ಮಾಡಿಕೊಂಡು ಹೋಗ್ಬೋದು, ಖುಷಿ ಖುಷಿಯಿಂದ ಹೋಗ್ಬೋದು. ಜೊತೆಗೆ ನೋಡಿ, ಸುಮ್ಮನೆ ಅಲ್ಲ, ಬಂದ ತಕ್ಷಣ ನೀವು ನೋಡಿ ಇಲ್ಲಿ ಬಂದ ಮೇಲೆ 1.5 ಪವನ್ ಬಂಗಾರ ಗೆಲ್ಬೋದು. ಜೊತೆಗೆ ಬಜಾಜ್ NS 150 bike ಇದೆ, ಅದನ್ನು ಕೂಡ ಗೆಲ್ಬೋದು. ಜೊತೆಗೆ ಡಿಯೋ ಹೋಂಡಾ ಇದೆ, ಅದನ್ನೂ ಕೂಡ ಗೆಲ್ಬೋದು. 25 ಅದೃಷ್ಟಶಾಲಿಗಳಿಗೆ ತಲಾ 2,000 ರೂಪಾಯಿ ನಗದು ಕೂಡ ಸಿಗ್ತದೆ. ಸೊ ಅದು ಕೂಡ ಇದೊಂದು ಎಲ್ಲೋ ನೀವು ಚಿನ್ನಕ್ಕೆ ಡೈಮಂಡಿಗೆ ಖರೀದಿಗೆ ಬಂದಾಗ ಈ ಥರದ ಆಫರ್ಗಳು ಎಲ್ಲಾದರೂ ನಿಮಗೆ ಲಕ್ಕಿ, ನಿಮ್ಮ ಲಕ್ ಕುದುರಿ ಸಿಕ್ಕಿದ್ರೆ ಅದು ಒಂದು ಇದಾಗುತ್ತೆ.
ಹೌದು,
ಜೊತೆಗೆ ಮಾಧ್ಯಮ ಸಂಸ್ಥೆಯವರು ಮಾಡುವಂತಹ ಒಂದು ಕೂಪನ್ ಇದೆ, ಅದರಲ್ಲೂ ಕೂಡ ಡ್ರಾ ಆದರೆ ಸ್ಕೂಟಿ ಸೇರಿದಂತೆ ಹಲವಾರು ವಸ್ತುಗಳಿದ್ದಾವೆ. ಖರೀದಿಯೊಂದಿಗೆ ನೀವು 2 ಟಿಕೆಟ್ಗಳನ್ನು ಕೂಡ, ಲಕ್ಕಿ ಕೂಪನ್ ಅನ್ನು ಕೂಡ ಪಡಿತೀರಿ.
ನಾನು ಸುಳ್ಯ ಜನತೆಯಲ್ಲಿ ಕೇಳಿಕೊಳ್ಳುವುದು ಅಂತ ಹೇಳಿದರೆ, ಇಲ್ಲಿ ಖರೀದಿಗಿಂತ ಬರಬೇಡಿ, ಒಂದು ಸಲ ಬಂದು ಭೇಟಿ ನೀಡಿ ನೋಡಬೇಕು ಹೇಗಿದೆ ಪ್ರಾಡಕ್ಟ್, ಹೇಗಿದೆ, ಯಾವ ರೀತಿಯ ಪ್ರಾಡಕ್ಟ್ ಕೊಡ್ತಾ ಇದ್ದೇವೆ, ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ತಿದ್ದೇವೆ, ಅದರೊಟ್ಟಿಗೆ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೇವೆ.
ಎಸ್,
ಇದೆಲ್ಲ ಒಂದು ಜನರ ಮನಸ್ಸನ್ನು ಮೇಯ್ನಾಗಿ ಕಸ್ಟಮರ್ ಬಂದಾಗ ನಗುಮುಖ ಮೇಯ್ನಾಗಿ ಇರುವಂಥ ನಗುಮುಖ, ಅವರಿಗೆ ಕೊಡುವಂಥ ಸರ್ವಿಸ್. ಸೊ ಅವರು ಬಂದಾಗ ಅಟ್ಲೀಸ್ಟ್ ಬಂದು ಅವರಿಗೆ ಈ ಸಲ ತೆಗುಲಿಕ್ಕೆ ಆಗಲಿಲ್ಲ, ನೆಕ್ಸ್ಟ್ ಫ್ಯೂಚರ್ ಈಗ ಬರುವ ವರ್ಷ ಇದೇ ಟೈಮಿಗೆ ನಾನು ಇದೇ ಆಫರ್ ಬಿಡ್ಬೋದು, ವಜ್ರಾಭರಣ ಆಫರ್ ಬಿಡ್ಬೋದು. ಆಗ ಈಗ ತೆಗುಲಿಕ್ಕೆ ಸಾಧ್ಯ ಆಗಿದ್ರೆ ಇವತ್ತು ಹಾಕಿ ನೋಡಿ ಖುಷಿ ಪಟ್ಟು ಫ್ಯೂಚರಲ್ಲಿ ಅವರು ಪ್ಲ್ಯಾನ್ ಮಾಡ್ಕೋಬೋದು, ಬರುವ ವರ್ಷ ನಾನು ಖರೀದಿ ಮಾಡಲೇ ಮಾಡ್ತೇನೆ, ಸ್ವರ್ಣದಿಂದ ಖರೀದಿ ಮಾಡ್ತೇನೆ.
ಒಂದ್ಸಲ ಇದನ್ನು ನೋಡಬೇಕು,
ನೋಡಬೇಕು ಖಂಡಿತವಾಗಿ. ಅಂದರೆ ಇಷ್ಟೊಂದು ವೆರೈಟಿ ಎಲ್ಲಿಯೂ ಸಿಗ್ಲಿಕ್ಕೆ ಚಾನ್ಸಸ್ ಇಲ್ಲ,
ಚಾನ್ಸಸ್ ಇಲ್ಲಲ್ಲ, ನೆವರ್, ಎಲ್ಲೂ ಸಿಗಲಿಕ್ಕೆ ಚಾನ್ಸಸ್ ಇಲ್ಲ ಇಷ್ಟೊಂದು ವೆರೈಟಿ. ಯಾಕಂದರೆ ಅಷ್ಟೊಂದು ಕಲೆಕ್ಷನ್ಸನ್ನು ನಾನು ನೋಡ್ತಾ ಇದ್ದೀನಿ ಪ್ರವೀಣ್ ಅಣ್ಣ ಅವರನ್ನು ಒಂದು ಎರಡು ಬಹುಶಃ ಒಂದು ವಾರದಿಂದ ಅವ್ರು ನಿರಂತರ ಪ್ರಯತ್ನ ಮಾಡ್ಕೊಂಡಿದ್ದಾರೆ ಇದರ ಹಿಂದೆ ಇಷ್ಟೊಂದು ಕಲೆಕ್ಷನ್ಸನ್ನು ತರಲಿಕ್ಕೆ. ಅದನ್ನು ನಿಜವಾಗಿಯೂ ಕೂಡ ಅವರು ಮಾಡಿರೋ ಸಾಹಸಕ್ಕೆ ನಾವು ಮೆಚ್ಚಲೇಬೇಕು. ಇಷ್ಟು ಕಲೆಕ್ಷನ್ಗಳನ್ನು ಒಮ್ಮೆಗೆ ತಂದು ನಿಮಗೋಸ್ಕರ, ಅದು ಅವರ ಪ್ರಯತ್ನ ನಿಮಗೋಸ್ಕರ. ಅವರು ನೀವು ಏನೇ ಹೇಳ್ಬೋದು, ಅದು ವ್ಯಾಪಾರ ಅಂತ. ವ್ಯಾಪಾರ ಅದಕ್ಕಿಂತ ಜಾಸ್ತಿ ಅವರಿಗೆ ಪ್ರೀತಿ ಇದೆ. ಯಾಕೆ ಪ್ರೀತಿ ಇದೆ ಅಂತ ಹೇಳಿದರೆ, ಅವರು ಇವತ್ತು ನಿನ್ನೆಯಿಂದಲ್ಲ ಈ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಸಂಸ್ಥೆಗಳಲ್ಲಿ ಸುಮಾರು 17 ವರ್ಷಕ್ಕಿಂತ ಜಾಸ್ತಿ ಕೆಲಸ ಮಾಡಿ ಒಂದೇ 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 ಬ್ರ್ಯಾಂಡಲ್ಲಿ 20 ವರ್ಷ ಕೆಲಸ ಮಾಡಿದಾರಂತೆ ಪ್ರವೀಣ್ ಅಣ್ಣನಿಗೆ.
ಬ್ರ್ಯಾಂಡಲ್ಲಿ 20 ವರ್ಷ, ಗ್ರಾಹಕರಿಗೆ ಏನು ಬೇಕು ಅದು ನನಗೆ ಕ್ಲೀನಾಗಿ ಅರ್ಥ ಆಗಿದೆ.
ಎಸ್.
ಖಂಡಿತವಾಗಿ ಒಂದು ಯಾವುದೇ ಒಂದು ಸಂಸ್ಥೆಯಲ್ಲಿ 20 ವರ್ಷ ದುಡಿದು ದೊಡ್ಡ ವಿಷಯ ಅಲ್ಲ.
ಹೌದು.
ಅಲ್ಲಿ ನಾವು 20 ವರ್ಷ ಉಳಿಬೇಕು ಅಂತ ಹೇಳಿದರೆ ನಮ್ಮ ಟ್ಯಾಲೆಂಟ್ ಇರಬೇಕು ಅಥವಾ ನಮ್ಮ ಯಾವುದೇ ಕೌಶಲ್ಯ ಇರಬೇಕು, ಕಸ್ಟಮರನ್ನು ಸೆಳೆಯುವಂಥ ಇದಿರ್ಬೋದು, ಆರ್ನಮೆಂಟ್ ಅವರಿಗೆ ಕೊಡುವಂಥ ರೀತಿ ಇರ್ಬೋದು, ಎಲ್ಲವೂ ಇದ್ದ ಕಾರಣ ನಾವು ಆ 20 ವರ್ಷ ಅದರಲ್ಲಿ ದುಡಿಲಿಕ್ಕೆ ನಮಗೆ ಇದು ಅನುವು ಮಾಡಿಕೊಟ್ಟಿದ್ದಾರೆ.
ಎಸ್ ಎಸ್
ಸೊ ಆ ಅನುಭವದಿಂದ ನಾನು ಹೊರಗೆ ಬಂದಿದ್ದೇನೆ, ನನ್ನ ಸ್ವಂತ ಅನುಭವ ಹಂಚಿಕೊಳ್ಬೇಕು ಅಂತ ಅಂದ್ಕೊಂಡಿದ್ದೇನೆ.
ಓಕೆ.
ಸೊ ಇನ್ವೆಸ್ಟ್ಮೆಂಟ್ ನನ್ನ ಪ್ರಕಾರ ಹೆವಿ ಮಾಡಿಕೊಂಡು.
ಮತ್ತು ನಾನೊಂದು ವಿಷಯ ಹೇಳ್ತೇನೆ, ನಾವು ಚಿನ್ನ ವಜ್ರದ ಮೇಲೆ ಇನ್ವೆಸ್ಟ್ ಮಾಡಿದ್ದು ಯಾವಾಗಲೂ ಕೂಡ ಹಾಳಾಗಲಿಕ್ಕಿಲ್ಲ. ಅದು ನಿಮಗೆ ದುಪ್ಪಟ್ಟಾಗಿಯೇ ವಾಪಸ್ ಬರ್ತದೆ. ಎಲ್ಲಿ ಬೇಕಾದರೆ ನೀವು ನೋಡಿ, ನೀವು ಒಂದು ಕಾರ್ ತಗೊಳ್ತೀರೋ ಬೈಕ್ ತಗೊಳ್ತೀರೋ, ಅದು ಇನ್ನೊಂದು 4 ವರ್ಷ ಆಗೋ ಅದರ ರೇಟ್ ಎಲ್ಲ ಡೌನ್ ಆಗಿ ನೀವು ಕೊಟ್ಟ ದುಡ್ಡು ನಿಮಗೆ ಸಿಕ್ಕಿರೋದಿಲ್ಲ. ಬರೀ ಓಡಾಡಿದ ಖುಷಿ ಇರ್ಬೋದು. ಆದರೆ ಚಿನ್ನ ಆಗಲ್ಲ, ಆಸ್ತಿ ಆಗಲ್ಲ.
ಹೌದು.
ಚಿನ್ನ ಮತ್ತು ಆಸ್ತಿ ಮನುಷ್ಯನನ್ನು ಕಷ್ಟ ಕಾಲದಲ್ಲಿ ಸೇವ್ ಮಾಡುವಂಥದ್ದು. ಹಾಗೆ ನೀವು ಸಣ್ಣ ಸಣ್ಣ ಹೂಡಿಕೆಗಳನ್ನು ಮಾಡಿ.
ಈಗ ಈ ಉಂಗುರ 4 ಗ್ರಾಮ್ ನಾನು ತಗೊಳ್ಳೋ 3,000 ರೂಪಾಯಿ ಇದ್ದದ್ದು, 3,000 ರೂಪಾಯಿ ಪರ್ ಗ್ರಾಮಿಗೆ ಇದ್ದದ್ದು.
ಹ್ಞೂ ಹ್ಞೂ ಹಾಂ, ಉಂಗುರಕ್ಕೆ ಗ್ರಾಮಿಗಿದ್ದದು.
ಈಗ ನಾನು ಕೊಡೋದಿದ್ದು 916. ನನಗೆ ಧೈರ್ಯ ಉಂಟು, ಇದು ಮಿನಿಮಮ್ ಕೊಟ್ಟರು 5,000 ಬಾಳ್ತದೆ ಈಗ
ಹಾಂ, 3,000 ಕೊಟ್ಟಲ್ಲಿ ಈಗ 50,000 ಗ್ರಾಮಿಗೆ.
ಗ್ರಾಮಿಗೆ. ಗ್ರಾಮಿಗೆ 10,000 ದುಡ್ದಿದೆ ಇದು ಕೇವಲ ಒಂದು 8 ವರ್ಷದಿಂದ.
ಗ್ರಾಮಿಗೆ ಅಲ್ಲ, 8 ವರ್ಷದಿಂದ.
ಅದೇ 3,000 ರೂಪಾಯಿ ನಾನು ಡೆಪಾಸಿಟ್ ಇರ್ತಿದ್ರೆ ಅಷ್ಟು ದುಡಿಲಿಕ್ಕೆ ಚಾನ್ಸ್ ಇರಲಿಲ್ಲ.
ಹಾಂ, ಅದೇ ಈಗ ಒಂದು 4-5 ಸಾವಿರ ಸಿಗ್ತಿತ್ತು ನಿಮಗೆ. ನೋಡಿ, ಹಾಗೆ ಹೇಳೋದು, ಚಿನ್ನದ ಮೇಲೆ ಜಾಗದ ಮೇಲೆ ಯಾವಾಗಲೂ ನಾವು ಇನ್ವೆಸ್ಟ್ ಮಾಡಿದರೆ ಒಳ್ಳೆಯದೇ ಆಗ್ತದೆ. ಹಾಗಾಗಿ ನೀವು ತಡ ಮಾಡಬೇಡಿ, ಬನ್ನಿ. ನಿಮ್ಮ ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟ್ಗಳನ್ನು ಸ್ವರ್ಣ ಮೂಲಕ ನೀವು ನಿಮ್ಮ ಜೀವನವನ್ನು ಆರಂಭಿಸಿ.
ಹೌದು.
ನಾನು ಹೇಳೋದು ಸುಳ್ಯದ ಬ್ರ್ಯಾಂಡೆಡ್ ಅದು ಸ್ವರ್ಣಂ. ಈ ಒಂದು ಸ್ವರ್ಣಂ ಸಂಸ್ಥೆಯ ಮೂಲಕ ಆರಂಭಿಸಿ. ಜೊತೆಗೆ ನಿಮಗೆ ಎಷ್ಟು ಆ ಒಂದು ನೀವು ಒಂದು ಇದನ್ನು ಇಟ್ಕೊಳ್ತೀರೋ ಅಷ್ಟು ಕೂಡ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗ್ತದೆ. ಈ ಒಂದು ವಿಡಿಯೋದ ಮೂಲಕ ನಾವು ಕೊಟ್ಟಿರುವಂಥ ಸಂದೇಶ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಅವರ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಹಾಕಿರ್ತೇನೆ, ಕರೆ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಳಿ. ಹಾಗೆ ಬನ್ನಿ, ಶಾಪಿಗೆ ವಿಸಿಟ್ ಮಾಡಿ. ಮುಖ್ಯವಾಗಿ ನೀವು ಶಾಪಿಗೆ ವಿಸಿಟ್ ಮಾಡಿ, ಯಾಕಂದರೆ ನೀವು ಫೋನಲ್ಲಿ ಕೇಳೋದಕ್ಕಿಂತ ಒಂದು ಸಲ ಶಾಪಿಗೆ ಬಂದು ನೋಡಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಎಷ್ಟೋ ಕಸ್ಟಮರ್ ಫೋಟೋ ಕಳಿಸಿ ಹೇಳ್ತಾರೆ, ಫೋಟೋದಲ್ಲಿ ಏನೋ ಬರ್ತದೆ, ನೋಡ್ಲಿಕ್ಕೆ ಚಂದ ಬರೋದಿಲ್ಲ, ಇಲ್ಲಿ ಬಂದರೆ ಹಾಕಿ ನೋಡಿ ಖುಷಿ ಪಡ್ಬೋದು.
ಹಾಂ, ನೋಡಲಿಕ್ಕೆ ಅದು ಚೆಂದ ಕಾಣೋದಿಲ್ಲ. ಹಾಂ, ಖುಷಿ ಪಡ್ಬೋದು. ಹಾಂ, ಈಗ ನೋಡಿ, ಈ ಚೈನು ನನಗೀಗ ನೋಡಿದೆ, ನನಗೆ ಹೇಗೆ ಉಂಟು ಅಂತ ಗೊತ್ತು. ಆದರೆ ನಿಮಗೆ ಅದರಲ್ಲಿ ವೀಡಿಯೋದಲ್ಲಿ ಹೇಗೆ ಕಾಣ್ತದೆ ನನಗೆ ಗೊತ್ತಿಲ್ಲ. ಬಟ್ ನೀವು ಇಲ್ಲಿ ಬಂದು ನೋಡಿದಾಗ ಅದರ ರಿಯಾಲಿಟಿ ನಿಮಗೆ ಅರ್ಥ ಆಗುತ್ತೆ.
ಖಂಡಿತ
ಓಕೆ, ಇಷ್ಟೊತ್ತು ಈ ಕಾರ್ಯಕ್ರಮವನ್ನು ನೋಡಿದ್ರಿ. ಹಾಗೆ ಪ್ರವೀಣಣ್ಣ ಧನ್ಯವಾದಗಳು, ತುಂಬ ಹೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ನಿಮ್ಮ ಟೈಮ್ ಕೊಟ್ಟು.
ಖಂಡಿತ.
ಹಾಗೆ ನೋಡ್ತಿರುವಂಥ ವೀಕ್ಷಕರೇ, ನಿಮ್ಮ ಅನಿಸಿಕೆಗಳು ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ಇವರ ನಂಬರ್ಗೆ, ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಫೋನ್ ಮಾಡಿ. ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.